Welcome back. Koliwad ಸಮಿತಿಯಿಂದಲೂ ಕೂಡ ಒತ್ತುವರಿ ಪ್ರಸ್ತಾಪ ಆಗಿತ್ತು. ರಾಜಕಾಲುವೆ ತೆರವು ಪತ್ತೆಗೆ ಈಗ ರಚನೆಯಾಗಿದ್ದಂಥ ಸಮಿತಿ ಕೋಳಿವಾಡ ಸಮಿತಿ, ಕೆಬಿ ಕೋಳಿವಾಡ ಸಮಿತಿಯಿಂದ ಕೂಡ ಕಾರ್ಲೆ ವಿರುದ್ಧ ವರದಿಯಾಗಿರುತ್ತೆ. ಹೌದು, ರಾಜಕಾಲುವೆ ಒತ್ತುವರಿ ಆಗಿದೆ ಇಲ್ಲಿ ಅಂತ ವರದಿಯಲ್ಲಿ ಕೂಡ ಹೇಳ್ತಾರೆ. ಕೋಳಿವಾಡ ಸಮಿತಿಯಿಂದಲೂ ಕೂಡ ಒತ್ತುವರಿ ವಿಚಾರ ಪ್ರಸ್ತಾಪ ಆಗುತ್ತೆ. ರಾಜಕಾಲುವೆ ಒತ್ತುವರಿ ಪತ್ತೆಗೆ ರಚನೆಯಾಗಿದ್ದಂಥ ಸಮಿತಿ ಇದು, ಕೆಬಿ ಕೋಳಿವಾಡ ಅವರ ಸಮಿತಿ. ಈ ರಾಜಕಾಲುವೆ ಏನ್ ಒತ್ತುವರಿ ಆಗಿದೆ ಈ ವಿಚಾರವಾಗಿ ಪತ್ತೆ ಮಾಡೋದಕ್ಕೆ ಅಂತಾನೆ ರಾಜ್ಯ ಸರ್ಕಾರ ಒಂದು ಸಮಿತಿಯನ್ನ ರಚಿಸುತ್ತೆ. ಅದು ಕೂಡ ಸಿದ್ದರಾಮಯ್ಯನವರ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ 2013 ಮತ್ತು 18ರ ಅವಧಿಯಲ್ಲಿ ಏನು ಸರ್ಕಾರ ಇತ್ತು, ಆ ಸಂದರ್ಭದಲ್ಲಿ ಸರ್ಕಾರವೇ ಈ ಒಂದು ಸಮಿತಿಯನ್ನ ರಚಿಸುತ್ತೆ. ರಾಜಕಾಲುವೆ ಒತ್ತುವರಿ ಪತ್ತೆಗೆ ರಚನೆಯಾಗಿದ್ದಂಥ ಸಮಿತಿ ಇದು, ಕೆಬಿ ಕೋಳಿವಾಡ ಅವರ ಸಮಿತಿ. ಆ ಸಮಿತಿ ಕೂಡ ಹೇಳತ್ತೆ, ಹೌದು ಇಲ್ಲಿ ರಾಜಕಾಲುವೆ ಒತ್ತುವರಿ ಆಗಿದೆ. ಕಾರ್ಲೆ ವಿರುದ್ಧ ವರದಿ ಕೂಡ ಬರುತ್ತೆ ಸಮಿತಿಯಿಂದ. ಸಮಿತಿಯ ವರದಿ ಬಳಿಕವೂ ಕ್ಯಾರೆ ಎನ್ನದ ಕಾರ್ಲೆ ಇನ್ಫ್ರಾ ಕಂಪನಿ. ಕಾಲುವೆ ಒತ್ತುವರಿಗೆ ಕಾರ್ಲೆಗೆ ಜನ ಹಿಡಿಶಾಪ ಹಾಕ್ತಿದ್ದಾರೆ. ಹಿಡಿಶಾಪ ಹಾಕಿದ್ರೆ ಏನ್ ಬಂತ ಅವರಿಗೆ? ಸಮಿತಿ ವರದಿ ಬರತ್ತೆ, ಹೌದು ರಾಜಕಾಲುವೆ ಒತ್ತುವರಿ ಆಗಿದೆ ಇಲ್ಲಿ, ಕ್ಲಿಯರ್ ಆಗಿ ಹೇಳತ್ತೆ ಸಮಿತಿ. ಸರ್ಕಾರ ಒಂದು ಸಮಿತಿ ರಚಿಸುತ್ತೆ, ಕೋಳಿವಾಡ ಸಮಿತಿಯನ್ನ. ಆ ಸಮಿತಿ ಏನಕ್ಕಪ್ಪ ರಚನೆ ಆಗತ್ತೆ ಅಂದ್ರೆ, ಆ ಸಮಿತಿ ಕೆಲಸವೇ ಯಾವ್ದಾವ್ದು ಒತ್ತುವರಿ ಆಗಿದೆ ರಾಜಕಾಲುವೆ ಅನ್ನೋದನ್ನ ಪತ್ತೆ ಹಚ್ಚೋದಕ್ಕೆ ಈ ಸಮಿತಿಯನ್ನ ರಚನೆ ಮಾಡ್ತಾರೆ. ಆ ಸಮಿತಿಯಲ್ಲಿ ಆ ಒಂದು ಸಮಿತಿ ಕೂಡ ಒಂದು ವರದಿ ಕೊಡುತ್ತೆ, ಹೌದು ಈ ಕಾರ್ಲೆ ಇನ್ಫ್ರಾ ಕಂಪನಿ ಏನಲ್ಲಿ ಒಂದು ಕಟ್ಟಡವನ್ನ ಕಟ್ಕೊಂಡಿದೆ, ಕಾರ್ಲೆ ಇನ್ಫ್ರಾ ಅಂತ ಒಂದು ಕಂಪನಿಯನ್ನ ಮಾಡ್ಕೊಂಡಿದೆ, ಆ ಕಟ್ಟಡ ರಾಜಕಾಲುವೆ ಒತ್ತುವರಿ ಮಾಡಿಕೊಂಡೇ ಆ ಕಟ್ಟಡ ನಿರ್ಮಾಣ ಆಗಿದೆ ಅಂತ ವರದಿಯಲ್ಲಿ ಕೂಡ ಸಲ್ಲಿಸ್ತಾರೆ. ಆ ಸಮಿತಿ ವರದಿ ಬಳಿಕ ಕೂಡ ಕಾರ್ಲೆ ಇನ್ಫ್ರಾ ಕಂಪ್ನಿ ಕ್ಯಾರೆ ಅನ್ನಲ್ಲ, ಊರನ್ನೋದಿರ್ಲಿ, ಅಧಿಕಾರಿಗಳೇ ಏನು ಮಾಡ್ತಾ ಇಲ್ಲಲ್ಲ. ಕಾಲುವೆ ಒತ್ತುವರಿಗೆ ಕಾರ್ಲೆಗೆ ಜನ ಹಿಡಿಶಾಪ ಹಾಕ್ತಾ ಇದ್ದಾರೆ. ಪ್ರವಾಹ ಉಂಟಾದಂಥ ಸಂದರ್ಭದಲ್ಲಿ ಒತ್ತುವರಿ ತೆರವು ಕಾರ್ಯಾಚರಣೆ ಮಾಡುವಂಥ ನಾಟಕವನ್ನು ಆಡ್ತಾರೆ ಅಧಿಕಾರಿಗಳು. ಆದ್ರೆ ಈ ನೋಡಿ ವರದಿ ಬಂತು, ವರದಿ ಬಂದ್ಮೇಲೆ ಈಗ ಆ ವರದಿ ರಚನೆ ಮಾಡೋದಕ್ಕೆ ಒಂದಷ್ಟು ದುಡ್ಡು ಖರ್ಚು, ಆ ವರದಿ ಕೊಡೋದಕ್ಕೊಂದಷ್ಟು ದುಡ್ಡು ಖರ್ಚು. ವರದಿ ಮಾಡಿ ಏನು ಪ್ರಯೋಜನ ಅಥವಾ ಸಮಿತಿ ರಚಿಸಿ ಏನು ಪ್ರಯೋಜನ ಆಯಿತು? ಆ ಸಮಿತಿಯಿಂದ ಬಂದಂಥ ವರದಿ ನಿಮಗೆ ಉಪಯೋಗ ಆಗಿಲ್ಲ ಅಥವಾ ಆ ವರದಿಯನ್ನು ಆಧರಿಸಿ ನೀವು ಕ್ರಮ ಕೈಗೊಂಡಿಲ್ಲ ಅಂದ್ರೆ ನೀವು ಆ ಸಮಿತಿ ಯಾಕೆ ರಚಿಸ್ಬೇಕಿತ್ತು? ಹಾಗಾದ್ರೆ ಇದರಿಂದ ಕಾರ್ಲೆ ಕಂಪನಿಗೆ ಏನ್ ನಷ್ಟ ಇಲ್ಲ, ಸರ್ಕಾರಕ್ಕೆ ನಷ್ಟ, BBMP ಬೊಕ್ಕಸಕ್ಕೆ ನಷ್ಟ ಅಷ್ಟೇ. ನೀವೊಂದು ಸಮಿತಿ ರಚಿಸ್ತೀರಾ, ಅದಕ್ಕೊಂದಷ್ಟು ಹಣ ವ್ಯಯ ಮಾಡ್ತೀರಾ, ಆ ವರದಿಗೆ ತಗೊಳ್ಳೋದಕ್ಕೊಂದಷ್ಟು ವ್ಯಯ, ಇದೆಲ್ಲದು ವೇಸ್ಟ್ ಅಲ್ವಾ? ಹಾಗಾದ್ರೆ ಆ ಸಮಿತಿಯಿಂದ ಬಂದಂಥ ವರದಿ ಆಧರಿಸಿ ನೀವೇನಾದರೂ ಕ್ರಮ ಕೈಗೊಂಡಿದ್ರೆ ಸಮಿತಿ ರಚಿಸಿದ್ದಕ್ಕೂ ಕೂಡ ಅರ್ಥ ಇರ್ತಾ ಇತ್ತು. ಅರ್ಥನೇ ಇಲ್ದಂಗೆ ಸಮಿತಿ ರಚಿಸ್ತೀರಾ, ಅದು ವರದಿ ಕೊಡುತ್ತೆ, ಆ ವರದಿ ನಿಮ್ಗೆ ಏನಕ್ಕೂ ಬೇಡ, ಆ ವರದಿ ಆಧರಿಸಿ ನೀವೇನೂ ಕ್ರಮ ಕೈಗೊಂಡಿಲ್ಲ ಅಂದಮೇಲೆ ಸಮಿತಿ ಹಾಕಬೇಕು, ವರದಿ ಹಾಕಬೇಕು. ಹಾಗಾದ್ರೆ ಜನ ಹಿಡಿಶಾಪ ಹಾಕ್ತಿದ್ದಾರೆ ಕಾರ್ಲೆ ಕಂಪನಿಗೆ. ಹಿಡಿಶಾಪ ಹಾಕಿದ್ರೆ ಅವ್ರಿಗೇನು ಎಲ್ಲ ತಟ್ಟಲ್ಲ ಅವ್ರಿಗೆಲ್ಲ. ಸುಮಾರು ಪಾಲಿಕೆ ವ್ಯಾಪ್ತಿಯಲ್ಲಿ ಇದುವರೆಗೂ 1682 ಒತ್ತುವರಿ ತೆರವು ಕಾರ್ಯಾಚರಣೆ ಬಾಕಿ ಉಳಿದಿವೆ ಪ್ರಕರಣಗಳು. ಒತ್ತುವರಿ ಮಾಡ್ತೀವಿ ಒತ್ತುವರಿ ಮಾಡ್ತೀವಿ ಅಂತ ಮಳೆಗಾಲದಲ್ಲಿ ಆ ಹೂಳೆತ್ತೋ ಕೆಲಸ ನೋಡಿ, ಮಳೆ ಬಂದಿದೆ ಈಗ ಹೂಳೆತ್ತೋ ಕೆಲಸ ಮಾಡ್ತಾ ಇದ್ದಾರೆ. ನಾವು ಗಾಡಿಯಲ್ಲಿ ಬರ್ತಾ ರಸ್ತೆ ಅಕ್ಕಪಕ್ಕ ನಾವು ನೋಡ್ತಾ ಇರ್ಬೋದು, ಒಂದಷ್ಟು ಜನ ಕೆಲಸ ಮಾಡ್ತಿರ್ತಾರೆ ಚರಂಡಿಗಳಲ್ಲಿ ಅಥವಾ ಕಾಲುವೆ ಇದ್ರೆ ಆ ಕಾಲುವೆಗಳಲ್ಲಿ. ಏನು ಅಂದರೆ ಹೂಳೆತ್ತೋ ಕೆಲಸ. ಹೂಳೆತ್ತೋ ಕೆಲಸ ಮಾಡೋ ಟೈಮ್ ಇದು. ಮಳೆ ಬರಬೇಕಾದ್ರೆ ಯಾರಾದರೂ ಹೇಳ್ತಾರಲ್ಲ, ಮನೆಗೆ ಬೆಂಕಿ ಬಿದ್ದಾಗ ಬೆಂಕಿ ಆರಿಸೋದು ಹೇಗೆ ಅಂತ ಯೋಚನೆ ಮಾಡ್ತಾರಲ್ಲ, ಹಂಗೆ ಇವ್ರು ಮಳೆ ಬರ್ತಾ ಇದೆ ಈಗ ಹೂಳೆತ್ತುವ ಕೆಲಸ ಮಾಡ್ತಾ ಇರುವಂಥದ್ದು. ಹವಾಮಾನ ಇಲಾಖೆ ಮುನ್ಸೂಚನೆ ಕೊಟ್ಟಾಗ ಏನೆಲ್ಲ ಕ್ರಮ ಕೈಗೊಳ್ಳಬೇಕು, ಅಥವಾ ಮಳೆ ಬರಲಿ ಬಿಡಲಿ ಕಾಲುವೆಗಳ ಹೂಳೆತ್ತೋ ಕೆಲಸ ಅವೆಲ್ಲ ಈಗ ಮಾಡುವಂಥದ್ದ.
ಉಪ ತಹಸೀಲ್ದಾರಿಂದಲೂ ಕೂಡ ಒತ್ತುವರಿಯಾಗಿದೆ ಅನ್ನೋ ವರದಿ ಸಲ್ಲಿಕೆ ಆಗತ್ತೆ. ಕಾರ್ಲೆ ಒತ್ತುವರಿ ಬಗ್ಗೆ ವರದಿಯನ್ನ ನೀಡಿರ್ತಾರೆ ತಹಸೀಲ್ದಾರ್. ಬೆಂಗಳೂರು ಉತ್ತರ ತಾಲೂಕು ತಹಸೀಲ್ದಾರ್ ಅವರಿಂದ ವರದಿ ಸಲ್ಲಿಕೆ ಆಗುತ್ತೆ. ಹೌದು, ಇಲ್ಲಿ ಒತ್ತುವರಿ ಆಗಿದೆ ಅಂತ ವರದಿ ಸಲ್ಲಿಸ್ತಾರೆ. ವರದಿಯಲ್ಲಿ 33 ಗುಂಟೆ ಒತ್ತುವರಿ ಬಗ್ಗೆ ಪ್ರಸ್ತಾಪ ಆಗುತ್ತಾ. ವರದಿಯಲ್ಲಿ ಪ್ರಸ್ತಾಪಿಸಿದ್ದಾರೆ, ಹೌದು rajakaluve ಒತ್ತುವರಿ ಆಗಿದೆ 33 ಗುಂಟೆ ಜಾಗದಲ್ಲಿ ಅಂತ. ಕ್ರಮಕ್ಕೆ ಒತ್ತುವರಿ ತೆರವುಗೊಳಿಸುವಂತೆ ವರದಿಯಲ್ಲಿ ಕೂಡ ಉಲ್ಲೇಖಿಸ್ತಾರೆ. ಕ್ರಮಕ್ಕೆ ಉಲ್ಲೇಖವಿದ್ರೂ ಕೂಡ ಯಾವುದೇ ಕ್ರಮ ಆಗೋದಿಲ್ಲ. ಇಷ್ಟೂ ಜನ ಕೆಲಸ ಮಾಡಿ ಏನ್ ಪ್ರಯೋಜನ? ಸಮಿತಿ ರಚಿಸಿದ್ರೆ ಏನ್ ಪ್ರಯೋಜನ? ತಹಸೀಲ್ದಾರ್ ಹೋಗಿ ಅಲ್ಲೆಲ್ಲ ನೋಡಿ ಸರ್ವೆ ಮಾಡಿ ಏನ್ ಪ್ರಯೋಜನ? ತೆರವು ಕಾರ್ಯಾಚರಣೆ ಆಗಿಲ್ಲ ಅಂದಮೇಲೆ ನೀವು ಇಷ್ಟೆಲ್ಲ ಮಾಡಿ ಸಮಿತಿ ರಚಿಸಿ ಏನ್ ಪ್ರಯೋಜನ? ರಾಜ್ಯ ಸರ್ಕಾರದ ಹಣ ಏನಕ್ಕೆ ವ್ಯರ್ಥ ಮಾಡ್ತಾ ಇದ್ದೀರಾ, ವ್ಯಯ ಮಾಡ್ತಾ ಇದ್ದೀರಾ? ಅಲ್ಲಿ ಇರೋ ಮನೆಗಳಿಗೆ ಎಷ್ಟೆಲ್ಲ ನಷ್ಟ ಆಗ್ತಿದೆಯಲ್ಲ, ಅದನ್ನ ಸರ್ಕಾರ ತುಂಬಿಸುವಂತ ಕೆಲಸ ಮಾಡಬೇಕು. ಸರ್ಕಾರಕ್ಕೆ ಏನಾದರೂ ಕಾರ್ಲೆ ಕಂಪ್ನಿಯಿಂದ ಹಣ ಬರುತ್ತಾ? ಇಲ್ಲ. ಅಥವಾ ಜವಾಬ್ದಾರಿ ಏನಾದರೂ ಕಾರ್ಲೆ ಕಂಪ್ನಿ ತಗೊಳುತ್ತಾ? ಇಲ್ಲ. ರಾಜ್ಯ ಸರ್ಕಾರ ತಗೋಬೇಕು, BBMP ಅಧಿಕಾರಿಗಳು ಮುಂದೆ ನಿಂತು ಮಾಡಬೇಕು. ಇಷ್ಟೆಲ್ಲ ಸಮಸ್ಯೆಗಳಾಗ್ತಾ ಇದೆ ಅಂತಂದ್ರೆ, ಇಷ್ಟೆಲ್ಲ ಬೆಂಗಳೂರಿನ ಒಂದು ಸ್ಥಿತಿಗತಿಯನ್ನು ನಾವು ನೋಡ್ತಾ ಇದ್ರೆ ಇದೆಲ್ಲದಕ್ಕೂ ಕಾರಣ ಸಿಂಪಲ್, ಎಲ್ರಿಗೂ ಗೊತ್ತು, rajakaluve ಒತ್ತುವರಿ ಆಗ್ತಾ ಇದೆ. ಹೌದು, ಕೆರೆಗಳಿರೋ ಜಾಗದಲ್ಲಿ ಈಗ ಸುಮಾರು ಒಂದು 35 ವರ್ಷದಲ್ಲಿ, 35 ವರ್ಷ ನಾವು ಕಂಪೇರ್ ಮಾಡಿದ್ರೆ ಈಗ ಒಂದು 2 ವರ್ಷದಲ್ಲಿ ಮಳೆ ಬರ್ತಾ ಇರುವಂಥ ಪ್ರಮಾಣ ಕಡಿಮೆ ಇತ್ತು. ಸೊ ಹೀಗಾಗಿ ಕೆರೆಗಳೆಲ್ಲ ಒಣಗ್ತು ಅಂದಿದ ತಕ್ಷಣ ಕೆರೆಗಳನ್ನೆಲ್ಲ ಮುಚ್ಚಿ ದೊಡ್ಡ ದೊಡ್ಡ ಕಟ್ಟಡಗಳನ್ನು ಕಟ್ಕೊಳ್ಳೋಕೆ ಶುರು ಮಾಡಿದ್ರು. ಈಗ ಒಂದು 2 ವರ್ಷದಿಂದ ಮಳೆ ಪ್ರಮಾಣ ಜಾಸ್ತಿ ಆಗ್ತಾ ಇದೆ, ಹೀಗಾಗಿ ಇಂಥ ಅವ್ಯವಸ್ಥೆ ಬೆಂಗಳೂರಿಗೆ ಸಾಧ್ಯ ಆಗ್ತಾ ಇದೆ. ಆ ಕೆರೆ ಜಾಗದಲ್ಲಿ ಅಥವಾ ರಾಜಕಾಲುವೆ ಇರೋ ಜಾಗದಲ್ಲಿ ಕಟ್ಟಡಗಳನ್ನ ಕಟ್ಟೋದಕ್ಕೆ ಪರ್ಮಿಷನ್ ಕೊಟ್ರಲ್ಲ, ಅಂಥವ್ರು ಎಂಥವ್ರು ಅಂತ ಅಧಿಕಾರಿಗಳು, ಪರ್ಮಿಷನ್ ಕೊಟ್ಟಂಥವ್ರು ಯಾರು ಇವರು ಅಂತ.
ಒತ್ತುವರಿ ಮಾಡಿದ ಕಾರ್ಲೆ ಕಂಪನಿಗೆ ಜನ ಹಿಡಿಶಾಪ ಹಾಕ್ತಿದ್ದಾರೆ. ಕ್ರಮ ತೆಗೆದುಕೊಳ್ಳದ ಅಧಿಕಾರಿಗಳ ಮೇಲೆ ಕೋಪ ತಾಳ್ತಿದ್ದಾರೆ. ಇನ್ನಾದ್ರೂ ಒತ್ತುವರಿ ತೆರವುಗೊಳಿಸ್ತಾರ ಅಧಿಕಾರಿಗಳು? ಕಾಲುವೆ ಒತ್ತುವರಿಯಿಂದ ಜನರಿಗೆ ಆಪತ್ತು ಎದುರಾಗ್ತಾ ಇದೆ, ಸಾವು ನೋವು ಸಂಭವಿಸ್ತಾ ಇದೆ. ಮಳೆ ಬಂದ್ರೆ ಜನರ ಬದುಕು ಮೂರಾ ಬಟ್ಟಿ ಆಗ್ತಾ ಇದೆ. ಮೊನ್ನೆ ಅಷ್ಟೇ ಒಂದು ಖಾಸಗಿ ಕಂಪನಿಯ ಕಾಂಪೌಂಡ್ ಗೋಡೆ ಕುಸಿದು ಒಬ್ರು ಮಹಿಳೆ ಸಾವನ್ನಪ್ಪಿದ್ರು. ಅದಾದ್ಮೇಲೆ ಇಬ್ಬರ ಸಾವಾಯ್ತು. ಸಾವು ನೋವು ಸಂಭವಿಸ್ತಾ ಇದೆ, ಸಂಭವಿಸ್ಲಿ, ಇವ್ರಿಗೆಲ್ಲ ಏನಾಗ್ಬೇಕಿಂತ ದೊಡ್ಡ ದೊಡ್ಡ ಕಂಪನಿಯವ್ರಿಗೆ? ಮಳೆ ನೀರ್ಗಾಲುವೆಗೆ ಅಂತಾನೆ 2000 ಕೋಟಿ ಖರ್ಚು ಮಾಡ್ಬೇಕಾಗ್ತಾ ಇದೆ ಅಂತ ಇವತ್ತು ತಾನೇ DCM DK Shivakumar ಅವರು ಹೇಳಿದ್ರು. ಸರ್ಕಾರ ಇಷ್ಟೆಲ್ಲ ಹಣವನ್ನ ಜನರ ಸಹಾಯಕ್ಕೆ ಅಂತ ಖರ್ಚು ಮಾಡ್ತಾ ಇದೆ. ಆದ್ರೆ BBMP ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ, ಎಷ್ಟು ನಿರ್ಲಕ್ಷ್ಯ ವಹಿಸಿದ್ದಾರೆ. BBMP ಅಧಿಕಾರಿಗಳು ಇರೋದು ಯಾಕೆ? BBMP ಅನ್ನೋ ಒಂದು ಇಲಾಖೆ ಯಾಕೆ? BBMP ಇರೋದೇ ಬೆಂಗಳೂರಿನಲ್ಲಿ ಏನೇನೆಲ್ಲ ಅವ್ಯವಸ್ಥೆ ಇದೆ ಅಥವಾ ಜನರ ಅನುಕೂಲಕ್ಕೆ ಏನು ಮಾಡಿಕೊಡ್ಬೇಕು, ರಸ್ತೆ ಆಗಿರ್ಬೋದು, ನೀರು ಹರಿಯೋದಾಗಿರ್ಬೋದು, ಕಸ ವಿಲೇವಾರಿ ಆಗಿರ್ಬೋದು, ಇದೆಲ್ಲದರ ಕರ್ತವ್ಯ ಯಾವುದು BBMPದು? ಏನ್ ಮಾಡ್ತಾ ಇದೆ ಹಾಗಾದ್ರೆ BBMP? BBMP ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಜನರ ಬದುಕು ಮೂರಾ ಬಟ್ಟೆಯಾಗಿ ಕೂತಿದೆ. ಮಳೆ ಬಂದ್ರೆ ಸಾಕು ಜನ ಪರದಾಡ್ತಾರೆ. ಮನೇಲಿರೋ ವಸ್ತು ಒಂದ್ ಕಡೆ ಕೊಚ್ಕೊಂಡು ಹೋಗ್ತಾ ಇರುತ್ತೆ, ಮನೇಲಿ ಯಾವುದೋ ಮಗು ಇರುತ್ತೆ, ವಯಸ್ಸಾದವ್ರು ಇರ್ತಾರೆ, ರಾತ್ರೋರಾತ್ರಿ ನೀರ್ ನುಗ್ಗುತ್ತೆ. BBMP ಅಧಿಕಾರಿಗಳು ಬರ್ತಾರೆ ಅವಾಗ ಮಧ್ಯರಾತ್ರಿ ಬರಲ್ಲ, ಬೆಳಗ್ಗೆ ಮಳೆ ಬಿಟ್ಟ ಮೇಲೇನೆ ಬರೋದು. ಮನೇಲಿರೋ ವಸ್ತು ಎಲ್ಲ ಕೊಚ್ಕೊಂಡು ಹೋಗಿರತ್ತೆ, ತಿನ್ನೋದಕ್ಕಿರಲ್ಲ, ಮೂರಾ ಬಟ್ಟೆಯಾಗಿ ಕೂತಿರತ್ತೆ ಅಲ್ಲಿ ಜನರ ಜೀವನ. ಆ ಜನ ಒತ್ತುವರಿ ಮಾಡಿರಲ್ಲ, ಇಂಥ ದೊಡ್ಡ ದೊಡ್ಡ ಕಂಪನಿಗಳು ಒತ್ತುವರಿ ಮಾಡಿರ್ತಾರೆ. ಒತ್ತುವರಿ ಮಾಡ್ತೀವಿ ಅಂತ ಬರ್ತಾರೆ. ಗಗನಚುಂಬಿ ಕಟ್ಟಡಗಳನ್ನ ಸಿಕ್ಕಿದ ತಕ್ಷಣ ಯಾವುದೋ ಒಂದು ಎರಡು ಟೆಂಟ್ ಇರುತ್ತೆ ಅಂದ್ಕೊಳ್ಳಿ, ಒಂದು ಯಾರೋ ಒಂದು ಒತ್ತುವರಿ ಮಾಡ್ಕೊಂಡು ಸಣ್ಣ ಪುಟ್ಟ ಮನೆ ಕಟ್ಕೊಂಡಿರ್ತಾರೆ. ಅವ್ರಿಗೆ ಯಾವುದೇ ರಾಜಕಾರಣಿಗಳ ಅಥವಾ ಹಣ ಬೆಂಬಲ ಇರೋದಿಲ್ಲ, ಬಲಾಢ್ಯ ವ್ಯಕ್ತಿಗಳ ಇನ್ಫ್ಲೂಯೆನ್ಸ್ ಇರೋದಿಲ್ಲ, ಅಂಥವರ ಮನೆಗಳನ್ನ ಈಸಿಯಾಗಿ JCB ತಗೊಂಬಂದು ಕೆಡಬಿಟ್ಟು ಹೋಗ್ತಾರೆ. ಅದೇ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಾಣಿಸಿದ ತಕ್ಷಣ ಇಲ್ಲ ಸಲ್ಲದ ರೀಸನ್ಗಳು ಹೇಳ್ಬಿಟ್ಟು ಹೋಗ್ತಾರೆ. ಸ್ಟೇ ತಂದಿದ್ದಾರೆ ಅಂತನೋ ಅಥವಾ ದಾಖಲೆಗಳ ಸಮಸ್ಯೆ ಆಗಿದೆ ಅಂತಾನೋ ಏನೋ ಹೇಳ್ದೆ ಕೇಳ್ದೆ ಅಲ್ಲಿಂದ ಜಾಗದಿಂದ ಎಸ್ಕೇಪ್ ಆಗ್ಬಿಡ್ತಾರೆ ಅಧಿಕಾರಿಗಳು. ಎಷ್ಟ್ ಸರಿ ನೋಡಿಲ್ಲ, ಎಷ್ಟ್ ಸರಿ ಸುದ್ದಿ ಬಿತ್ತರ ಆಗಿಲ್ಲ ಈ ಥರದ್ದು. ಓ, ತೆರವು ಕಾರ್ಯಾಚರಣೆ ಆರಂಭ ಆಯ್ತು, ಸರಿ ಹೋಗ್ಬಿಡುತ್ತೆ ಬೆಂಗಳೂರು ಜನರ ಸಮಸ್ಯೆ ಅಂತ ಹೇಳೋದಕ್ಕೆ ಶುರು ಮಾಡಿರ್ತೀವಿ. 2-3 ಚಿಕ್ಕ ಚಿಕ್ಕ ಮನೆಗಳು ಯಾವುದೇ ಇನ್ಫ್ಲೂಯೆನ್ಸ್ ಇರಲ್ವಲ್ಲ, ಹಣ ಬೆಂಬಲ, ಜನ ಬೆಂಬಲ ಅಥವಾ ರಾಜಕಾರಣಿಗಳ ಬೆಂಬಲ ಯಾರಿಗಿರಲ್ವೋ ಅವ್ರ ಮನೆಗಳನ್ನ ತೆರವು ಮಾಡ್ತಾರೆ. ಇಂಥ ದೊಡ್ಡ ದೊಡ್ಡ ಕಂಪ್ನಿಗಳು, ದೊಡ್ಡ ದೊಡ್ಡ ಕಟ್ಟಡಗಳು ಕಾಣಿಸಿದ ತಕ್ಷಣ ಅಲ್ಲಿಂದ ಎಸ್ಕೇಪ್. ಏನಂತಾರೆ, ಸ್ಟೇ ತಂದಿದ್ದಾರೆ ಅವರು ಅಂತಾನೋ ಅಥವಾ ದಾಖಲೆಗಳ ಸಮಸ್ಯೆ ಆಗಿದೆ ಅಂತಾನೋ ಅಲ್ಲಿಂದ ಹೇಳ್ದೆ ಕೇಳ್ದೆ ಕಾಲ್ ಕೀಳ್ತಾರೆ ಅಧಿಕಾರಿಗಳು. ಇಷ್ಟೇ ಪ್ರತಿ ಬಾರಿ ಮಳೆ ಬಂದಾಗ ನಾವು ಇದನ್ನೇ ನೋಡ್ತಿದ್ದೀವಿ. ಹಂಗಾಡಿ ಹಿಂಗಾಡೋ ಅಷ್ಟ್ರಲ್ಲಿ ಮಳೆಗಾಲನೇ ಮುಗ್ದೋಗಿರತ್ತೆ. ಮೊದಲು ಈ ಕಾರ್ಲೆ ಕಂಪನಿ ಏನು ಈಗ ಒತ್ತುವರಿ ಮಾಡಿದೆ, ಇದೇ ರೀತಿಯಾಗಿ ಹಲವು ಕಂಪನಿಗಳು ಹಲವು ಕಟ್ಟಡಗಳನ್ನ ಒತ್ತುವರಿ ಮಾಡ್ಕೊಂಡು ಕಟ್ಕೊಂಡಿದ್ದಾರೆ. ಅದೆಲ್ಲದರ ತೆರವು ಕಾರ್ಯಾಚರಣೆ ಅಧಿಕಾರಿಗಳು ಮಾಡಬೇಕು. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಈ ನಕ್ಷೆಗಳ ಬದಲಾವಣೆ ಅದು ಹೇಗೆ ಆಗತ್ತೆ ಅಂತ ಜನಸಾಮಾನ್ಯರಿಗೆ ತಿಳಿಸ್ಕೊಡ್ಬೇಕಿದೆ. ನಕ್ಷೆಗಳ ಬದಲಾವಣೆ ಅಷ್ಟು ಈಸಿಯಾಗಿ ಮೂಲ ನಕ್ಷೆಗಳ ಬದಲಾವಣೆ ಅದು ಹೇಗೆ ಹೊಸದಾಗಿ ಇನ್ನೊಂದು ನಕ್ಷೆಯನ್ನ ಕೊಡ್ತಾರೆ. ಅಲ್ಲಿ rajakaluve ಇದೆ ಅಂತ ಸಮಿತಿ ಹೇಳುತ್ತೆ, ತಹಸೀಲ್ದಾರ್ ಹೇಳ್ತಾರೆ. ಆದ್ರೆ ಈಗ ಹೊಸ ಗ್ರಾಮ ನಕ್ಷೆಯಲ್ಲಿ ಅಲ್ಲಿ ರಾಜಕಾಲುವೆನೇ ಇಲ್ಲ ಅಂತ ಹೇಳುವಂಥದ್ದು. ಇದೆಲ್ಲದರ ಬದಲಾವಣೆ ಆಗ್ಬೇಕಾಗಿದೆ.